ದೇವಸ್ಥಾನಗಳ ಲೋಕಾರ್ಪಣೆಗಳಾಗ್ತಿದ್ದಾವೆ, ದೇವರ ಪ್ರಾಣ ಪ್ರತಿಷ್ಠಾಪನೆಗಳಾಗ್ತಿದ್ದಾವೆ. ನೋಡಿದಾಗ ಸಂಭ್ರಮ ಅನ್ಸುತ್ತೆ. ಆದರೆ ಇತಿಹಾಸವನ್ನು ಓದ್ದವರಿಗೆ ಗೊತ್ತು, ಇದು ಯಾವುದೂ ಸಾಮಾನ್ಯವಾದ ವಿಚಾರ ಅಲ್ಲ. ಕಾರಣ, ಒಂದು ಕಾಲದಲ್ಲಿ ನಮ್ಮ ಇದೇ ದೇವಸ್ಥಾನಗಳನ್ನು, ಮಠಮಂದಿರಗಳನ್ನು ಮಣ್ಣಲ್ಲಿ ಮಣ್ಣಾಗಿಸಬೇಕು, ನಮ್ಮ ಸನಾತನ ಸಂತ ಪರಂಪರೆಯನ್ನು ನಾಶ ಮಾಡಬೇಕು, ನಮ್ಮ ಗುರು ಪರಂಪರೆ, ಜ್ಞಾನ ಪರಂಪರೆಯನ್ನು ಮಣ್ಣಲ್ಲಿ ಮಣ್ಣಾಗಿಸಬೇಕು ಅಂತ ನಮ್ಮ ಮೇಲಾದ ದಾಳಿ ಒಂದು ಎರಡಲ್ಲ, 1000ಕ್ಕೂ ಹೆಚ್ಚು ವರ್ಷ ನಿರಂತರ ನಮ್ಮ ಮೇಲೆ ದಾಳಿಯಾಗಿದೆ. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಯಾವತ್ತಾದ್ರೂ ಇತಿಹಾಸದ ಪುಟಗಳನ್ನ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ. ಇದೇ ಜಗತ್ತಿನಲ್ಲಿ ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳಿದ್ವಲ್ಲ, ಎಲ್ಲೋದ್ವು ಆ ಪ್ರಾಚೀನ ಜನಾಂಗಗಳು? ಎಲ್ಲೋಯ್ತು ಜಗತ್ತಿನ ಮುಂದೆ ಪಿರಮಿಡ್ಗಳನ್ನ ಕಟ್ಟಿ ಮೆರೆದಂತ ಈಜಿಪ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತನ್ನ ಆಳಲಿಕ್ಕೆ ಬಂದಂತ ಗ್ರೀಕ್ ಜನಾಂಗ? ಎಲ್ಲೋಯ್ತು ಜಗತ್ತಿಗೆ ಭಾಷಾಶಾಸ್ತ್ರ ಪರಿಚಯಿಸಿಕೊಟ್ಟಂತ ಪರ್ಷಿಯನ್ ಜನಾಂಗ? ಎಲ್ಲೋಯ್ತು ಜಗತ್ತಿನ ಮುಂದೆ ಬಿಚ್ಚುಗತ್ತಿ ಹಿಡಿದು ನಿಂತಂತ ರೋಮನರ ಜನಾಂಗ? ಪ್ರಾಚೀನ ಅಂತ ಕರೆಸ್ಕೊಂಡಂತ 35 ಜನಾಂಗಗಳು ಅಲ್ಪಾಯುಗಳಾಗಿ ಕಾಲಗರ್ಭ ಸೇರಿದ್ದಾವೆ. ನಮ್ ಕಣ್ಣು ಮುಂದೆ ಕಣ್ತೆರೆದಂತ ನೂರಾರು ಮತಪಂಥಗಳು ಕಣ್ಮರೆಯಾಗಿ ಹೋಗಿದ್ದಾವೆ. ಯಾಕೆ? ತಮ್ಮ ಮೇಲಾದಂತ 10, 20, 40, 50 ವರ್ಷಗಳ ಕಾಲದ ಒಂದೇ ಒಂದು ಪರಕೀಯ ಜನಾಂಗದ ದಾಳಿಯನ್ನು ತಡೆಯುವಷ್ಟು ಸಾಮರ್ಥ್ಯ ಇಲ್ಲದೆ ಆ ಪ್ರಾಚೀನ ಜನಾಂಗಗಳೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಇತಿಹಾಸದ ಪುಟಗಳಿಂದ ಅಳಿಸಿ ಹೋದ್ವು. ಆದ್ರೆ ನಮ್ಮ ಸನಾತನ ಹಿಂದೂ ಧರ್ಮದ ಮೇಲೆ 10, 20, 40, 50 ವರ್ಷ ಅಲ್ಲ, ಚರಿತ್ರೆ ಸಾಕ್ಷಿಯಾಗಿ ನಿಂತಿದೆ. 1372ಕ್ಕೂ ಹೆಚ್ಚು ವರ್ಷ ನಿರಂತರ ನಮ್ಮ ಮೇಲೆ ದಾಳಿ ಆಯ್ತು. ಇಷ್ಟು ವರ್ಷ ದಾಳಿ ಏನು ಮಹಾ ಅಂತ ನಾವು ಅಂದುಕೊಂಡ್ರೆ, ಇಷ್ಟು ವರ್ಷ ನಮ್ಮ ಮೇಲೆ ದಾಳಿ ಮಾಡಿದ್ರು ಒಂದೆರಡು ಪರಿಕೆಯ ಜನಾಂಗದವರ, ಒಂದೆರಡು ಪರಿಕೆಯ ದೇಶದವರ. 1000ಕ್ಕೂ ಹೆಚ್ಚು ವರ್ಷ ಮೊಘಲರು ಬಂದ್ರು, ಅರಬ್ಬರು ಬಂದ್ರು, ಅಫ್ಘನರು ಬಂದ್ರು, ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಫ್ರೆಂಚರು ಬಂದ್ರು, ಇಂಗ್ಲಿಷರು ಬಂದ್ರು, ಶಕರು ಬಂದ್ರು, ಹೂಣರು ಬಂದ್ರು. ಇವರೆಲ್ಲರೂ ಬಂದು ನಮ್ಮ ಮೇಲೆ ದಾಳಿ ಮಾಡಿದ ನಂತರವೂ ಇವತ್ತಿಗೂ ಸನಾತನ ಹಿಂದೂ ಧರ್ಮ ಸನಾತನ ಹಿಂದೂ ಧರ್ಮವಾಗಿ ಜೀವಂತವಾಗಿದೆ. ಜಗತ್ತಿನ 100 ಕೋಟಿ ಹಿಂದೂಗಳು ಮನೆ ಮನೆಗಳಲ್ಲೂ ಧರ್ಮಾಚರಣೆ ಮಾಡ್ತೀವಿ. ಯಾರ ಕಾರಣದಿಂದ? ಇತಿಹಾಸಕಾರರು ಪ್ರಶ್ನೆ ಮಾಡಿ ಉತ್ತರ ಹುಡುಕೋದ್ರಲ್ಲಿ ಸೋತಿದ್ದಾರೆ. ಜಗತ್ತಿನ ಎಲ್ಲ ಮತಪಂಥಗಳು ನಾಶವಾಗಿ ಹೋಗ್ತಿದ್ದಾವೆ. ಆದ್ರೆ ಸನಾತನ ಹಿಂದೂ ಧರ್ಮ ಜಗತ್ತಿನ ಅತ್ಯಂತ ಪ್ರಾಚೀನ ಧರ್ಮ. ಆ ಸೃಷ್ಟಿ ಆದಿನಲ್ಲಿ ತಾಯಿ ಶಾರದೆ ವೀಣ ಜಯಂಕಾರ ಓಂಕಾರವಾಗಿ ಹೊರಬಂದು ಶಿವನ ಡಮರುಗಳಿಂದ ವ್ಯಾಕರಣದ ಸ್ವರೂಪದಲ್ಲಿ ಹೊರಹೊಮ್ಮಿ ವೇದಗಳಾಗಿ ಮಾರುಗೊಂಡು ನಮ್ಮ ರಕ್ತದ ಧಮನಿ ಧಮನಿಗಳಲ್ಲಿ ಸಂಸ್ಕಾರದಂತೆ ಸಂಚರಿಸಿ ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ತಲೆಮಾರಿಂದ ತಲೆಮಾರಿಗೆ, ಪೀಳಿಗೆಯಿಂದ ಪೀಳಿಗೆಗೆ, ಜನಾಂಗದಿಂದ ಜನಾಂಗಕ್ಕೆ ಸಂಸ್ಕೃತಿಯ ರೂಪದಲ್ಲಿ ಹರಿದು ಬರುತ್ತಾ ಆ ಸಾಧು ಸಂತ ಋಷಿ ಮುನಿಗಳ ಜಗದ್ಗುರುಗಳ ಮಡಿಲಲ್ಲಿ ಸಂರಕ್ಷಣೆಗೊಂಡು ಕ್ಷತ್ರಿಯತೆಯ ಕ್ಷಾತ್ರ ತೇಜಸ್ಸಿನ ಖಡ್ಗಗಳಿಂದ ಸಂರಕ್ಷಿಸಲ್ಪಟ್ಟು ತನ್ನ ಮೇಲೆ ದಾಳಿ ಮಾಡಿದಂತ ದಾಳಿಕೋರ ಜನಾಂಗಗಳನ್ನು ತಾನೇ ಜೀರ್ಣಿಸಿಕೊಂಡು ಆ ಜಠರಾಗ್ನಿಯನ್ನೇ ಜ್ಞಾನಾಗ್ನಿಯ ಸ್ವರೂಪದಲ್ಲಿ ಹೊರಹೊಮ್ಮಿ ಇಡೀ ಜಗತ್ತನ್ನ ಬೆಳಗ್ತಿರುವಂತ ಅಗ್ನಿಯಷ್ಟು ಪವಿತ್ರವಾಗಿ, ಗಾಳಿಯಂತೆ ಎಲ್ಲೆಡೆ ಸ್ಥಿತವಾಗಿ, ಹಿಂದೂ ಮಹಾಸಾಗರದಂತೆ ಭೋರ್ಗರಿತ ಜಗತ್ತಿನ ಮುಂದೆ ಜ್ಞಾನ ಭಾಸ್ಕರಣತೆ ನಿಂತು ಇಡೀ ಮನುಕುಲದ ಉದ್ಧಾರಕ್ಕೋಸ್ಕರ ಪ್ರಜ್ವಲಿಸ್ತಿರುವಂತ ಜಗತ್ತಿನ ಏಕೈಕ ಜೀವಂತ ಪ್ರಾಚೀನ ಧರ್ಮ ಅಂತ ಯಾವುದಾದ್ರೂ ಇದ್ರೆ ಅದು ನಮ್ಮ ಸನಾತನ ಹಿಂದೂ ಧರ್ಮ ಮಾತ್ರ. ನಮಗಿರುವಂತ ಪರಂಪರೆ ಅಂತದ್ದು. ಆ ಪರಂಪರೆಯ ಸಂರಕ್ಷಣೆ ಯಾರು ಮಾಡ್ತಾರೆ? ಈ ಪರಂಪರೆ ಯಾರ ಮೂಲಕ ಸಂರಕ್ಷಣೆ ಆಗುತ್ತೆ ಅಂತ ಪ್ರಶ್ನೆ ಬಂದಾಗ ಅಗಸ್ತ್ಯ ಋಷಿಗಳನ್ನ ಮುಂದೆ ಕೂರಿಸಿಕೊಂಡು, ಸಪ್ತ ಋಷಿಗಳಲ್ಲಿ ಒಬ್ಬರಾದಂಥ ಅಗಸ್ತ್ಯರನ್ನು ಮುಂದೆ ಕೂರಿಸಿಕೊಂಡು ರೇಣುಕಾಚಾರ್ಯರು ಜಗದ್ಗುರುಗಳ ಸ್ಥಾನದಲ್ಲಿ ನಿಂತು ಶಿವನ ಸಂಭೂತರಾಗಿ ಇಡೀ ಜಗತ್ತಿಗೆ ಧರ್ಮ ಪ್ರಚಾರ, ಧರ್ಮ ರಕ್ಷಣೆಗೆ ಯಾವ ಯಾವ ಮಾರ್ಗ ಬೇಕು ಅಂತ ಅದ್ವೈತ ಸಿದ್ಧಾಂತದ ಮೂಲಕ ಪ್ರಚಾರವನ್ನ ಮಾಡಿದ್ರಲ್ಲ, ಆ ಸಿದ್ಧಾಂತ ಶಿಖಾಮಣಿನಲ್ಲಿ ರೇಣುಕಾಚಾರ್ಯರು ಹೇಳುವಂತ ಮಂತ್ರ, ಧರ್ಮ ರಕ್ಷಣೆ ಆಗಬೇಕು. ಯಾವುದ್ರ ಮೂಲಕ ಆಗುತ್ತೆ? ನಿನ್ನ ವೈಯಕ್ತಿಕ ಧರ್ಮ ರಕ್ಷಣೆ ಆಗಬೇಕಾ? ಪಂಚಾಚಾರಗಳನ್ನ ಪಾಲಿಸು. ಸಮಾಜ ಧರ್ಮದ ರಕ್ಷಣೆ ಆಗಬೇಕಾ? ಅಷ್ಟಾವರಗಳನ್ನ ಪಾಲಿಸು. ಆದ್ರೆ ನಿಜವಾಗ್ಲೂ ಪಾಲಿಸ್ತಿದ್ದೀವಾ? ಧಾರ್ಮಿಕ ಸಭಾ ಕಾರ್ಯಕ್ರಮಗಳು ಯಾಕೆ ಮಾಡ್ತೀವಿ? ಮಹಾಸನ್ನಿಧಾನಗಳವರು ಆಗ್ಲೇ ಅಣ್ಣವರು ಹೇಳಿದ್ರಲ್ಲ, ಸಾವಿರಾರು ಸಾವಿರಾರು ಕಿಲೋಮೀಟರ್ಗಳ ದೂರ ಪ್ರತಿನಿತ್ಯ ಸಂಚಾರ ಮಾಡ್ತಾರವರು. ಅವರು ಇಂದು ನಿನ್ನೆ ಕೆಲಸ ಅಲ್ಲ, ಅವರು ಇಡೀ ಜೀವನ ಧರ್ಮಕ್ಕೋಸ್ಕರ ಮುಡಿಪಾಗಿಟ್ಟಿದ್ದಾರೆ. ನಮ್ಮ ಧರ್ಮದ ಸಂತರು ಸನ್ಯಾಸ ಸ್ವೀಕರಿಸುವ ಸಂದರ್ಭಕ್ಕೆ ತನಗೆ ತಾನೇ ಪಿಂಡವನ್ನ ಬಿಟ್ಟು ಅವರ ಅಂತಿಮ ಸಂಸ್ಕಾರ ತಾನೇ ಮಾಡಿ, ಅದು ಪೂರ್ವಾಶ್ರಮ, ಇನ್ನು ನನ್ನ ಜೀವನ ಕಳಿತು, ಇನ್ನು ಮುಂದೆ ಹೊಸ ಧರ್ಮ ಜೀವನ, ಈ ಜೀವನ ಯಾವತ್ತಿದ್ರೂ ಧರ್ಮಕ್ಕೆ ಮುಡಿಪು ಅಂತ ಸರ್ವಸ್ವವನ್ನು ಧರ್ಮಕ್ಕೆ ಮುಡಿಪಾಗಿಟ್ಟು ತನ್ನದು ತನ್ನವರು ಅಂತ ಯಾವುದನ್ನು ಯೋಚನೆ ಮಾಡದೆ ಎಲ್ಲವನ್ನೂ ಧರ್ಮಕ್ಕೆ ಮುಡಿಪಾಗಿಟ್ಟು ಕೆಲಸ ಮಾಡ್ತಿದ್ದಾರಲ್ಲ ಆ ಮಹಾಸನ್ನಿಧಾನಗಳವರು. ನಿಜವಾಗ್ಲೂ ಸನ್ಯಾಸಿಗಳ ಕರ್ತವ್ಯ ಏನು ಗೊತ್ತೇ? ತಮ್ಮ ಮಠದಲ್ಲಿ ಇರ್ತಾರೆ, ಪೀಠಾಧೀಶರಾಗಿ ಪೀಠದಲ್ಲಿ ಕೂತು ಅವರ ಆಶೀರ್ವಾದ ಬಯಸಿ ಬಂದಂತ ಭಕ್ತರಿಗೆ ಆಶೀರ್ವಚನವನ್ನು ನೀಡುತ್ತಾರೆ. ಅವರ ಕೈಲಿ ಅಭಯಹಸ್ತ, ಬಾಯಿಲಿ ಶಾಂತಿ ಮಂತ್ರ, ಕೈಲಿ ಕಮಂಡಲ. ಬೇಕಾದವರಿಗೆ ಧರ್ಮದ ಪ್ರಚಾರ ಯಾರು ಬಂದು ಬಯಸಿ ಕೇಳ್ತಾರೋ ಅವರಿಗೆ ಮಾಡಿ ಹೋಗೋದಷ್ಟೇ. ಆದ್ರೆ ನಮ್ಮ ಜಗದ್ಗುರುಗಳು ಮಠವನ್ನ ಬಿಟ್ಟು ಹಳ್ಳಿ ಹಳ್ಳಿಗಳ ಕೊನೆಯ ಗ್ರಾಮಸ್ಥರವರೆಗೂ ಧರ್ಮ ಪ್ರಚಾರ ಆಗಬೇಕಂತ ಎಲ್ಲವನ್ನು ತೊರೆದು ಬಂದು ಧರ್ಮ ಪ್ರಚಾರ ಮಾಡ್ತಿದ್ದಾರಲ್ಲ, ಆ ಜಗದ್ಗುರುಗಳಿಗೆ ನಾವು ಏನಂತ ಋಣಿಯಾಗಿ ನಿಲ್ಲಿಕ್ಕೆ ಸಾಧ್ಯ ಸ್ವಾಮಿ? ಇದು ಇಂದು ನಿನ್ನೆ ಕೆಲಸವ ಅಲ್ಲ, ನಮ್ಮದು ಅವಿಚ್ಛಿನ್ನ ಗುರು ಪರಂಪರೆ. ಅವಿಚ್ಛಿನ್ನ ಗುರು ಪರಂಪರೆ ಅಂದ್ರೆ ಏನು ಗೊತ್ತೇ? ನಾನು ಈ ಕ್ಷಣ ಪ್ರಶ್ನೆ ಮಾಡಿದ್ರೆ ನಿಮಗೆ ನಿಮ್ಮ ಮುತ್ತಾತನ ಹೆಸರು ಗೊತ್ತಾ? ಮುತ್ತಾತನ ಅಜ್ಜನ ಹೆಸರು ಗೊತ್ತಾ? ನಿಮ್ಮ ಮುತ್ತಾತನ ಅಜ್ಜನ ಅಪ್ಪನ ಹೆಸರು ಗೊತ್ತಾ? ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಆದ್ರೆ ಶಿವನಾಂಶವಾದಂತ ಏಕಾಕ್ಷರರಾದಂತ ರೇಣುಕಾಚಾರ್ಯ ಕಾಲದಿಂದ ಹಿಡಿದು ಇಲ್ಲಿನವರೆಗೂ ರಂಭಾಪುರಿ ಪೀಠ ಅಂದ್ರೆ ಅದು ಆದಿಪೀಠ. ಪ್ರಥಮವಾಗಿ ನಾವು ಆರಾಧಿಸಬೇಕಾಗಿರೋದು ಆದಿಪೀಠವನ್ನು. ಆ ಆದಿಪೀಠದ ಆದಿ ಗುರುಗಳಿಂದ ಹಿಡಿದು ಇಂದಿನ ಪ್ರಸ್ತುತ ಮಹಾಸನ್ನಿಧಾನಗಳವರವರೆಗೆ ಬಂದಂತ ಅಷ್ಟೂ ಗುರು ಪರಂಪರೆಯ ಕರಾರುವಕ್ಕೂ ದಾಖಲು ಇವತ್ತಿಗೂ ನಮ್ಮ ಮಠಗಳಲ್ಲಿ ಇದ್ದಾವೆ. ಇದನ್ನು ಅವಿಚ್ಛಿನ್ನ ಗುರು ಪರಂಪರೆ ಅಂತ ಹೇಳ್ತೀವಿ. ಒಂದೇ ಒಂದು ತಲೆಮಾರು ಬಿಡದೆ ಧರ್ಮ ಪ್ರಚಾರ ಮಾಡಿ ಬಂದಿದ್ದಾರೆ ಅವರು ಅಂತ. ಯಾಕಾಗಿ ಧರ್ಮ ಪ್ರಚಾರ ಮಾಡ್ತಾರೆ? ನಮ್ಮ ರಕ್ಷಣೆಗಲ್ವಾ, ನಮ್ಮ ಪರಂಪರೆ ಉಳಿವಿಗಲ್ವಾ? ಯಾಕೆ ಮಕ್ಕಳನ್ನ ಮಹಾಸನ್ನಿಧಾನಗಳವರ ಆಶೀರ್ವಾದವನ್ನ ಬೇಡಲಿಕ್ಕೆ ಕರ್ಕೊಂಡು ಬರಬೇಕು? ಯಾಕೆ ಮಕ್ಕಳಿಗೆ ಧರ್ಮ ಸಂಸ್ಕಾರ ಕೊಡಬೇಕು? ಯಾಕೆ ದೇವಸ್ಥಾನಗಳ ನಿರ್ಮಾಣ ಮಾಡಬೇಕು? ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿದೀವಿ. ವೀರಭದ್ರೇಶ್ವರ ಸ್ವಾಮಿ ಅವತಾರ ಆದದ್ದು ಏನಕ್ಕೆ? ಒಂದು ಕಾಲದಲ್ಲಿ ದಕ್ಷ ಶಿವನನ್ನ ಹೊರತುಪಡಿಸಿ ಯಜ್ಞವನ್ನ ಮಾಡ್ಲಿಕ್ಕೆ ಶುರು ಮಾಡಿದಾಗ ಶಿವನಿಗೆ ವಿಷಯ ತಲುಪಿತು, ತಾಯಿ ಪಾರ್ವತಿಗೂ ವಿಷಯ ತಲುಪಿತು. ಅಪ್ಪ ಯಜ್ಞ ಮಾಡ್ತಿದ್ದಾರೆ, ಅಪ್ಪನ ಮನೆಗೆ ಕರೆದು ಹೋಗುವಂತ ಅವಶ್ಯಕತೆ ಇಲ್ಲ, ಹಾಗೆ ಹೋಗ್ಬೋದಲ್ಲ ಅಂತ ತಾಯಿ ಪಾರ್ವತಿ ಹೊರಟು ನಿಂತರು. ತಾಯಿ ಸತಿ ಹೊರಟು ನಿಂತಾಗ ತಂದೆ ಮಾಡಿದಂತ ಅವನ ಅವಮಾನವನ್ನ ಸಹಿಸಲಾಗದೆ ಅದೇ ಕ್ಷಣದಲ್ಲಿ ತನ್ನ ಅಂಗಾಂಗಗಳಿಲ್ಲದಂತ ಅಗ್ನಿಯನ್ನು ಒಂದು ಕಾಲದಲ್ಲಿ ಪಸರಿಸಿ ಆ ಅಗ್ನಿಯೊಂದಿಗೆ ಇಡೀ ಜೀವನ, ಇಡೀ ದೇಹವನ್ನು ಅಲ್ಲೇ ತೊರೆದು ಪ್ರಾಣವನ್ನು ಬಿಡ್ತಾರೆ.
ತಾಯಿ ಸತಿ ಪ್ರಾಣ ಬಿಟ್ಟಿದ್ದಾರೆ ಅನ್ನೋ ವಿಷಯ ಶಿವನಿಗೆ ತಲುಪಿತು. ಶಿವನ ಗಣಗಳು ಓಡಿ ಬಂದ್ರು. ಶಿವನ ಗಣಗಳೆಲ್ಲ ದಕ್ಷನ ಯಜ್ಞವನ್ನು ಭಸ್ಮ ಮಾಡಲಿಕ್ಕೆ ಸಿದ್ಧವಾಗಿ ಬಂದಾಗ ಅಲ್ಲೇ ಇದ್ದಂತ ಭೃಗುಮಹರ್ಷಿಗಳು ಸೃಷ್ಟಿ ಮಾಡಿದಂತ ಗಣಗಳು ವಿರುದ್ಧವಾಗಿ ಶಿವನ ಗಣಗಳ ಹೋರಾಟ ಶುರುವಾಯಿತು. ಇಬ್ಬರ ಯುದ್ಧದಲ್ಲಿ ಶಿವನ ಗಣಗಳು ಇನ್ನೇನು ಸೋಲ್ತಿದ್ದಾವೆ ಅನ್ನೋ ಪರಿಸ್ಥಿತಿ ಬಂದಾಗ ತನ್ನ ಪತ್ನಿಯಾದಂತ ತಾಯಿ ಸತ್ಯ ದೇಹಾರ್ಪಣೆ ಆಗಿದೆ, ಪ್ರಾಣವನ್ನ ಬಿಟ್ಟಿದ್ದಾರೆ, ತನ್ನ ಗಣಗಳು ದೇಹವನ್ನ ಬಿಡ್ತಿದ್ದಾರೆ. ಈ ಪರಿಸ್ಥಿತಿಯನ್ನು ಏನ್ ಮಾಡಬೇಕು? ಶಿವ ತನ್ನ ಒಂದು ಜಟೆಯನ್ನ ತೆಗೆದು ಭೂಮಿಗೆ ಅಪ್ಪಳಿಸಿದ್ರು. ಶಿವನ ಜಟೆ ಮತ್ತು ಭೂಮಿಗೆ ಆದಂತ ಘರ್ಷಣೆಯ ಮಧ್ಯದಲ್ಲಿ ಒಂದು ಅವತಾರ ಉಟ್ಕೊಳ್ತು. ಆ ಅವತಾರ ಕಾಲಿಗೆ ಗೆಜ್ಜೆಯನ್ನ ಹಾಕುತ್ತಾ ನಡ್ಕೊಂಡು ಬರ್ತಿದ್ರೆ ಇಡೀ ಬ್ರಹ್ಮಾಂಡ ಕಂಪಿಸ್ಲಿಕ್ಕೆ ಶುರುವಾಯಿತು. ಕೈಯಲ್ಲಿ ಬಿಚ್ಚುಗತ್ತಿ, ಕೊರಳಲ್ಲಿ ರುದ್ರಮಾಲೆ, ತಲೆಯಲ್ಲಿ ಮುಡಿಯಲ್ಲಿ ತಾಯಿ ಗಂಗೆಯನ್ನು ಹರಿಸಿಕೊಂಡು ವೀರಗಾಸೆ ವೀರಮುದ್ರೆಗಳನ್ನ ತೊಟ್ಟು ಬರ್ತಿರುವಂತ ಒಂದು ಅವತಾರ ಬರ್ತಿದೆ. ಅವತಾರ ಬರುವಂತ ಸದ್ದನ್ನ ಕೇಳಿದ ಕೂಡಲೇ ದಕ್ಷ ಯಜ್ಞದಲ್ಲಿದ್ದಂತ ಎಲ್ಲಾ ಗಣಗಳು, ಎಲ್ಲಾ ಋಷಿಗಳು ಪ್ರಶ್ನೆ ಮಾಡ್ತಾರೆ, ಶಿವನ ಗಣಗಳೆಲ್ಲ ಬಂದು ಸಾಯ್ತಿದ್ದಾರಪ್ಪ, ಇದ್ಯಾವುದೋ ಹೊಸ ಅವತಾರ ಬರ್ತಿದ್ಯಲ್ಲ, ಯಾರು ಶಿವ ಬರ್ತಿದ್ದಾರಾ, ಯಾರು ಹೊಸ ಗಣ ಬರ್ತಿದ್ಯಾ, ಯಾರು ನಂದಿ ಬರ್ತಿದ್ದಾರಾ, ಬಸವ ಬರ್ತಿದ್ದಾರಾ? ಆಗ ಅಲ್ಲಿದ್ದಂತ ಮಹರ್ಷಿಗಳು ಉತ್ತರ ಕೊಡ್ತಿಲ್ಲ, ಉತ್ತರ ಕೊಡ್ತಾರೆ, ಶಿವನ ಗಣಗಳು ಬರ್ತಿಲ್ಲ, ಶಿವನ ನಂದಿಯೂ ಬರ್ತಿಲ್ಲ, ಶಿವನೇ ರುದ್ರನಾಗಿ ಭದ್ರನಾಗಿ ವೀರಭದ್ರನಾಗಿ ಕೈಲಿ ಬಿಚ್ಚುಗತ್ತಿಯನ್ನು ಹಿಡಿದು ಬಿಡ್ತಿದ್ದಾರೆ. ಎಲ್ಲವನ್ನು ಯಜ್ಞವನ್ನ ಬಿಟ್ಟು ಓಡಿ ಅಂತ ಯಜ್ಞಶಾಲವನ್ನ ಎಲ್ಲರೂ ಬಿಟ್ಟು ಹೋಗೋ ಪರಿಸ್ಥಿತಿ ಬಂತು. ನಾವ್ ಯೋಚನೆ ಮಾಡಬೇಕು, ನಮ್ಮ ಹಿರಿಯರೆಲ್ಲ ಯಜ್ಞಕ್ಕೆ ಹೋಮಗಳಿಗೆ ಅಷ್ಟು ಮಹತ್ತಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಯಜ್ಞಗಳನ್ನ ಮಾಡೇ ಪ್ರಸಿದ್ಧನಾದಂತ ಯಜ್ಞಶ್ರವಸ್ಸಿನ ಕಥೆಗಳನ್ನ ವೇದವ್ಯಾಸರು ಹೇಳಿಕೊಂಡು ಬಂದಿದ್ದಾರೆ ಪುರಾಣಗಳಲ್ಲಿ. ಆದ್ರೆ ಯಜ್ಞವನ್ನ ಭಗ್ನಗೊಳಿಸಿದಂತ ವೀರಭದ್ರನ ಅವತಾರದ ಕತೆ ನಾವ್ಯಾಕೆ ಕೇಳಬೇಕು? ಯಾಕೆ ಅಂದ್ರೆ ಭಗವಂತನನ್ನ ಬಿಟ್ಟು ಜಗದ್ಗುರುಗಳ ಸನ್ನಿಧಾನವನ್ನ ಮರೆತು ನೀವು ಯಾವುದೇ ಕಾರ್ಯ ಮಾಡಿದ್ರು ಆ ಕಾರ್ಯಕ್ಕೆ ದೈವ ಸನ್ನಿಧಿ ಸಿಗೋದಿಲ್ಲ ಅನ್ನೋದಕ್ಕೆ ವೀರಭದ್ರ ಜೀವಂತ ಸಾಕ್ಷಿಯಾಗಿ ನಮಗೆ ಕೊಡುವಂತ ಅವಕಾಶ, ನಮಗೆ ಕೊಡುವಂತ ಪ್ರೇರಣೆ. ಆ ಮಹತ್ ಸನ್ನಿಧಾನಗಳವರ ಸನ್ನಿಧಾನ ಇವತ್ತು ನಮಗೆ ಸಿಕ್ಕಿದೆಯಲ್ಲ, ಇದು ನಮ್ಮ ಪುಣ್ಯ. ಮಕ್ಕಳನ್ನಿಂತ ಶಾಲೆ ಇಂಥ ಯಜ್ಞಗಳಿಗೆ ಕರ್ಕೊಂಡು ಬರಬೇಕು, ಇಂಥ ಹೋಮಗಳಿಗೆ ಕರ್ಕೊಂಡು ಬರಬೇಕು, ದೇವಸ್ಥಾನಗಳಿಗೆ ಕರ್ಕೊಂಡು ಬರಬೇಕು. ಆದ್ರೆ ಧರ್ಮ ರಕ್ಷಣೆಗಲ್ಲ, ದೇಶ ರಕ್ಷಣೆಗೂ ಅಲ್ಲ, ಕನಿಷ್ಠ ಪಕ್ಷ ಸ್ವಾರ್ಥಕ್ಕೋಸ್ಕರ. ನಮ್ಮದೇ ಕರ್ನಾಟಕದ ಬೆಳಗಾವಿ ಆಸ್ಪತ್ರೆಯಲ್ಲಿ ವೃದ್ಧರೊಬ್ರು ತೀರಿಕೊಂಡಿದ್ದಾಗ ಆಸ್ಪತ್ರೆಯವರೆಲ್ಲ ಪೊಲೀಸರಿಗೆ ಫೋನ್ ಮಾಡಿದ್ರು, ನಮ್ಮ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದ ವೃದ್ಧರು ತೀರ್ಕೊಂಡಿದ್ದಾರೆ ಸರ್, ಇಷ್ಟು ದಿನ ಅವರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿಯಾಗಿದ್ದಾನೆ, ಫೋನ್ ಮಾಡಿದ್ರೆ ಫೋನ್ ಎತ್ತಿತ್ತಾಲ, ಏನ್ ಮಾಡ್ಬೇಕು ಬಂದು ನೋಡಿ ಅಂತ. ಪೊಲೀಸರೆಲ್ಲ ಆಸ್ಪತ್ರೆಗೆ ಧಾವಿಸಿ ಬಂದ್ರು. ವೃದ್ಧರ ಡಾಕ್ಯುಮೆಂಟ್ಸ್ ಏನಿದೆ ಆಸ್ಪತ್ರೆ ಅವರ ಹತ್ರ ಎಲ್ಲವನ್ನ ತೆಗೆಸ್ಕೊಂಡ್ರು. ಅವರ ಅಡ್ರೆಸ್ ಉಟ್ಕೊಂಡು ಹೋಗಿ ಅಕ್ಕಪಕ್ಕದ ಮನೆಯವರ ಹತ್ರ ನಿಂತು ಕೇಳಿದ್ರು, ನಿಮ್ಮ ಪಕ್ಕದ ಮನೆಯಲ್ಲಿ ಇದ್ದಂತ ವೃದ್ಧರಮ್ಮ ಆಸ್ಪತ್ರೆಯಲ್ಲಿ ಈಗ ತೀರಿಕೊಂಡಿದ್ದಾರೆ, ಅವರಿಗೆ ಮಕ್ಕಳು ಮೊಮ್ಮಕ್ಕಳು ನೆಂಟಸ್ಥರು ಕುಟುಂಬಸ್ಥರು ಬಂಧು ಬಾಂಧವರು ಮನೆಯವರಂತನಾದ್ರೂ ಜಗತ್ನಲ್ಲಿ ಯಾರಾದ್ರೂ ಇದ್ರ? ಅಕ್ಕಪಕ್ಕದ ಮನೆಯವರು ಸಹಜವಾಗಿ ಉತ್ತರ ಕೊಟ್ರು, ಹೌದು ಸರ್, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ ಲಿಂಗ ಪೂಜೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ, ನೀವು ಲಿಂಗ ಕಟ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ದೇವಸ್ಥಾನಕ್ಕೆ ಬರ್ತೀರಲ್ಲ, ನಿಮ್ ಪರಂಪರೆಗನುಸಾರವಾಗಿ ಸ್ವಾಮಿ ದೇವರ ಪೂಜೆಗಳನ್ನ ಮಾಡೋದು ಕಲಿಸಿ. ಎಷ್ಟು ಜನ ಹಿಂದೂಗಳ ಮನೆಗಳಲ್ಲಿ ಇವತ್ತು ಕನಿಷ್ಠ ಪಕ್ಷ ಅಂದ್ರು ಅಷ್ಟಾವಧಾನ ಪೂಜೆ ಮಾಡ್ಲಿಕ್ಕೆ ಬರುತ್ತೆ? ಎಷ್ಟು ಜನಕ್ಕೆ ಬರುತ್ತೆ? ಯೋಚನೆ ಮಾಡ್ಬೇಕಲ್ವಾ?
ವಿಭೂತಿ ಬೆಳಿಬೇಕು, ಅದಷ್ಟಾವರಗಳಲ್ಲಿ ಒಂದು ವಿಭೂತಿ. ಯಾಕೆ ವಿಭೂತಿ ಹಚ್ಚೋದು? ಈ ಕ್ಷಣ ಒಂದು ಧರ್ಮಸಭೆಯಲ್ಲಿ ಕೂತಿದ್ದೀವಿ, ಮಹಾ ಸನ್ನಿಧಾನಗಳವರ ಕೃಪಾ ಕಟಾಕ್ಷದಲ್ಲಿ ನಮ್ಮ ಯಾವ ಪೂರ್ವಿಕರ ಯಾವ ಜನ್ಮದ ಸುಕೃತವೋ ಗೊತ್ತಿಲ್ಲ, ಇವತ್ತಿಗೂ ಹಿಂದೂ ಅಂತ ನಾವು ನಿಂತಿದ್ದೀವಿ. ಹಿಂದೂಗಳಾಗಿ ನಮ್ಮ ಜಗದ್ಗುರುಗಳ ಆಶೀರ್ವಾದ ಪಡೀಲಿಕ್ಕೆ ನಿಂತಿರ್ಬೇಕಾದ್ರೆ ನಿಮ್ಮ ಸುತ್ತಮುತ್ತ ಅಕ್ಕಪಕ್ಕ ಕಣ್ಣಾಡಿಸಿ ನೋಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಹಿರಿಯರಿರ್ತಾರೆ, ಸುತ್ತಮುತ್ತ ವೃದ್ಧರು ಕೂತಿರ್ತಾರೆ. ಆ ಹಿರಿಯರ ಹಣೆ ಸ್ವಲ್ಪ ಗಮನಿಸಿ. ಅವರ ಹಣೆ ಕುಂಕುಮ ಹಚ್ಚಿರ್ತಾರೆ, ಹಣೆಗೆ ವಿಭೂತಿ ಬೆಳೆದಿರ್ತಾರೆ, ಗಂಧ ಚಂದನ ತಿಲಕ ಭಂಡಾರ ಯಾವುದೋ ಒಂದು ತಮ್ಮ ಪರಂಪರೆಗನುಸಾರವಾಗಿ ಒಂದಲ್ಲ ಒಂದು ಧಾರ್ಮಿಕ ಸಂಕೇತ ಅವರ ಹಣೆಯಲ್ಲಿ ವಿಜೃಂಭಿಸ್ತಿರುತ್ತೆ. ಅದೇ ಸ್ವಲ್ಪ ನನ್ನ ವಯಸ್ಸಿನ ನನ್ನ ಪೀಳಿಗೆ ಮಕ್ಕಳ ಹಣೆಗಳನ್ನು ಗಮನಿಸಿ, ವಿಶೇಷವಾಗಿ ನನ್ನ ವಯಸ್ಸಿನ ಹೆಣ್ಣು ಮಕ್ಕಳ ಹಣೆಗಳು. ನಮ್ಮನೆ ಹೆಣ್ಣು ಮಕ್ಕಳ ಹಣೆ ಕುಂಕುಮ ಇಡೋ ಪದ್ಧತಿಯನ್ನೇ ಮರ್ತೋಗ್ತಿದ್ದಾರೆ. ಹಣೆ ಕುಂಕುಮವನ್ನೇ ಹಚ್ಚೋದಿಲ್ಲ. ಹೆಚ್ಚೆಚ್ಚಂದ್ರೆ ಒಂದು ಕಪ್ಪು ಚುಕ್ಕಿ ತಗೊಂಡು ಹಣೆಗಿಡ್ತಾರೆ, ಒಂದು ಸಣ್ಣ ಕಪ್ಪು ಬೊಟ್ಟು. ಅದೆಷ್ಟು ಸಣ್ಣದಾಗಿರುತ್ತಂದ್ರೆ ಸ್ವಲ್ಪ ದೂರದಲ್ಲಿ ನಿಂತು ನೋಡಿದ್ರೆ ಹಣೆಗೆ ಏನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸ್ತಿಲ್ಲ, ಅಷ್ಟು ಸಣ್ಣ ಬೊಟ್ಟು. ತಪ್ಪು ನಮ್ಮನೆ ಹೆಣ್ಣು ಮಕ್ಕಳದಲ್ಲವೇ ಅಲ್ಲ. ಹಣೆಗೆ ಕುಂಕುಮ ಇಡೋ ಪದ್ಧತಿ ನಮ್ಮನೆ ಹೆಣ್ಮಕ್ಳು ಮರ್ತೋಗ್ತಿರೋ ತಪ್ಪು ನಮ್ಮ ಹೆಣ್ಮಕ್ಳದಲ್ಲ. ಏನಕ್ಕೆ ಹಣೆ ಕುಂಕುಮ ಇಡಬೇಕು ಅಂತ ಹೇಳ್ಕೊಡದೇ ಇರುವಂತ ಮನೆ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮನೆ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕಮ್ಮ ಹಣೆ ಕುಂಕುಮ? ಕಾಟಾಚಾರ ಕಚ್ಚೋದಲ್ಲ. ಮಾರ್ಕಂಡ ಋಷಿಮುನಿಗಳು ದೇವಿ ಭಾಗವತದಲ್ಲಿ ಬರೀತಾರೆ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಖುದ್ದು ಕ್ರೋಧಿತರಾಗಿ ಶಾಂಭವಿ ಅವತಾರಣ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ತನ್ನ ಹಣೆಗಚ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮನೆ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಯಾಕೆ? ಎದುರಿಗೆ ಬರುವಂತ ಪುರುಷರಿಗೆ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ. ಒಂದು, ನೀನು ನನ್ನ ತಾಯಿ ಸ್ಥಾನದಲ್ಲಿ ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಗೌರವಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ಹಿಂದೂ ಮನೆ ಒಬ್ಬೊಬ್ಬ ಹಿಂದೂ ಹೆಣ್ಮಗಳು ಜೀವಂತ ದುರ್ಗೆ ಅಂತ ಹಣೆಗೆ ಕುಂಕುಮ ಇಟ್ಟು ಓಡಾಡಬೇಕು ಅಂತ ಹಿರಿಯರು ಹಾಕಿಕೊಟ್ಟೋದಂತ ಪದ್ಧತಿ ಪರಂಪರೆ. ಹಣೆಗೆ ವಿಭೂತಿ ಬರೆಸ್ತವ್ರು ನಾವು ಭಸ್ಮ ತೆಗೆದು ಹಣೆಗೆ ಬೆಳ್ಕೊಂಡ್ವಿ. ಯಾಕೆ? ಭಸ್ಮ ಸಾವಿನ ಸಂಕೇತ, ನಾಶದ ಸಂಕೇತ. ಯಾವ ಸಾವನ್ನ ಕೊಂಡು ಜಗತ್ತೆ ಭಯ ಬಿದ್ದು ಬೆಂತಿರುಗಿಸಿ ಓಡುತ್ತೋ ಆ ಸಾವನ್ನ ಹುಡುಕಿಕೊಂಡು ಹೋಗಿ ಆ ಸಾವಿನ ಪ್ರತೀಕವಾಗಿರುವಂತ ಭಸ್ಮವನ್ನು ತೆಗೆದು ಹಣೆಗೆ ಬೆಳ್ಕೊಂಡು ಮೃತ್ಯುವಿಗೂ ಅಧಿಪತಿಯಾದಂತ ಮೃತ್ಯುಂಜಯನಾದಂತ ಶಿವ ನನ್ನ ಪರವಾಗಿದ್ದಾನೆ ಅಂತ ತ್ರಿಪುಂಡ ಧಾರಣೆಯನ್ನ ಧರಿಸಿದವರು ನಾವು. ಮೂರು ಲೋಕಗಳಲ್ಲೂ, ಮೂರು ಕಾಲಗಳಲ್ಲೂ, ಮೂರು ಸ್ಥಿತಿಗಳಲ್ಲೂ, ಮೂರು ಅವಸ್ಥೆಗಳಲ್ಲೂ, ಮೂರು ಪ್ರಳಯಗಳಲ್ಲೂ ನಿನ್ನನ್ನು ರಕ್ಷಣೆ ಮಾಡುವಂತ ಯಾವುದಾದ್ರೂ ಶಕ್ತಿ ಜಗತ್ತಿನಲ್ಲಿದ್ರೆ ಅದು ನಾನೊಬ್ಬ ನಿಂತಿದ್ದೀನಿ ಅಂತ ಆ ವೀರಭದ್ರೇಶ್ವರ ದೇವರು ನಮಗೆ ಕೊಟ್ಟಂತ ಪ್ರಮಾಣದ ಸ್ವರೂಪವಾಗಿ ಹಣೆಗೆ ಧರಿಸುವಂತ ವಿಭೂತಿ ಅದು ತ್ರಿಪುಂಡ ಧಾರಣೆ. ಆ ಸಂಸ್ಕೃತಿ ನಮ್ಮನೆ ಮಕ್ಕಳಿಗೆ ನಾವು ಹೇಳ್ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಹೇಳ್ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ವಿಭೂತಿ, ನನ್ನ ಕುಂಕುಮ, ಗಂಧ, ಧಾರ್ಮಿಕ ಸಂಕೇತ ನಾನು ಹಣೆಗೆ ಧರಿಸ್ಕೊಂಡು ಓಡಾಡ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಅವಿಚ್ಛಿನ್ನ ಗುರು ಪರಂಪರೆಗೆ ನಾನು ಋಣಿಯಾಗಿ ನಿಲ್ಲಿಲ್ಲ, ಇನ್ಯಾರು ಋಣಿಯಾಗಿ ನಿಲ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಗುರುಸ್ಮರಣೆ ನಾನು ದಿನ ಬೆಳಗ್ಗೆದ್ದು ಮಾಡ್ಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಜಗದ್ಗುರುಗಳ ಚರಿತ್ರೆ ನಾನು ತಿಳ್ಕೊಳ್ಳಿಲ್ಲ, ಇನ್ಯಾರು ತಿಳ್ಕೊಳ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧಾರ್ಮಿಕ ಗ್ರಂಥಗಳನ್ನ ನಾನು ಅಧ್ಯಯನ ಮಾಡ್ಲಿಲ್ಲ, ಇನ್ಯಾರು ಅಧ್ಯಯನ ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಜ್ಞಾನ ಪರಂಪರೆ ನಾನು ಓದ್ಕೊಳ್ಳಿಲ್ಲ, ಇನ್ಯಾರು ಓದ್ಕೊಳ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಧರ್ಮಸಭೆಗೆ ನಾನು ಬಂದು ಭಾಗವಹಿಸಲಿಲ್ಲ, ಇನ್ಯಾರು ಬಂದು ಭಾಗವಹಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ದೇವಸ್ಥಾನಗಳಿಗೆ ನಾನು ಬರ್ಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ವಚನಗಳನ್ನ ನಾನು ಹೇಳಲಿಲ್ಲ, ಇನ್ಯಾರು ಹೇಳ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಂತ್ರಗಳನ್ನ ನಾನು ಪಠಿಸ್ಲಿಲ್ಲ, ಇನ್ಯಾರು ಪಠಿಸ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಭಜನೆ ಕೀರ್ತನೆಗಳನ್ನ ನಾನು ಗುಣಗಾನ ಮಾಡಲಿಲ್ಲ, ಇನ್ಯಾರು ಗುಣಗಾನ ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಸಂಸ್ಕಾರ ನನ್ನ ಮನೆ ಮಕ್ಕಳಿಗೆ ನಾನು ಕೊಡ್ಲಿಲ್ಲ, ಇನ್ಯಾರು ಕೊಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಪರಂಪರೆ ನಾನು ಪ್ರತಿಷ್ಠಾಪನೆ ಮಾಡಿ ಹೋಗ್ಲಿಲ್ಲ, ಇನ್ಯಾರು ಪ್ರತಿಷ್ಠಾಪಿಸ್ತಾರೆ? ಸ್ವಾಮಿ, ಹಿಂದೂ ಧರ್ಮದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದೂ ಧರ್ಮ ರಕ್ಷಣೆಗೆ ನಾನು ನೀವುಗಳು ಮುಂದೆ ಬರಲಿಲ್ಲ, ಇನ್ಯಾರು ಮುಂದೆ ಬರ್ತಾರೆ? ಇನ್ಯಾರು ನಮ್ಮ ಪರಂಪರೆ ರಕ್ಷಣೆ ಮಾಡ್ತಾರೆ? ಇನ್ಯಾರು ನಮ್ಮ ಸಂಸ್ಕೃತಿ ಉಳಿಸ್ತಾರೆ? ಬೇರೆ ಯಾರ್ಯಾರು ಬರೋದಿಲ್ಲ. ಜಗದ್ಗುರು ರೇಣುಕಾಚಾರ್ಯ ಸಿದ್ಧಾಂತ ಶಿಖಾಮಣಿನಲ್ಲಿ ಕೊಟ್ಟಂತ ಮಾತು, ಯಾರು ಭಗವಂತಂತ ಆರಾಧಿಸ್ತವೋ ಆತ ನಿಮ್ಮಲ್ಲೂ ಇದ್ದಾನೆ. ತದೇಜತಿ ತನ್ನೇಜತಿ ತದ್ದೂರೇ ತದ್ವಂತಿಗೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತ. ಎಲ್ಲೆಡೆ ಇರುವಂತ ಭಗವಂತ ನಿನ್ನೊಳಗೂ ನಿಂತಿದ್ದಾನಲ್ಲಪ್ಪ, ಅವನನ್ನ ಜಾಗೃತಗೊಳಿಸು ಸಾಕು, ಧರ್ಮ ರಕ್ಷಣೆ ತನ್ನಿಂದ ತಾನೇ ಆಗುತ್ತೆ. ಇದೇ ಧರ್ಮ ರಕ್ಷಣೆ ಮಾರ್ಗ. ಈ ಮಾರ್ಗವನ್ನ ಮಕ್ಕಳಿಗೆ ತಲುಪಿಸಿಕೊಡಿ ಅಂತ ಹೇಳ್ತಾ, ನನ್ನ ನೆಚ್ಚಿನ ಬಂಧುಗಳೇ, ಆ ಮನೆಯ ಮಕ್ಕಳಲ್ಲಿ ಧರ್ಮ ಜಾಗೃತಿ ಮೂಡಿಸೋಣ. ಯಾವ ಮಟ್ಟದ ವೈಚಾರಿಕ ದಾಳಿ ನಮ್ಮ ಮನೆ ಮಕ್ಕಳ ಮೇಲೆ ಆಗ್ತಿದೆ ಅಂದ್ರೆ, ಇವತ್ತು ನಮ್ಮ ಬೆಂಗಳೂರಿನಲ್ಲಿ ನನ್ನ ತಂದೆ ಆಟೋ ಚಾಲಕರು, ರಿಕ್ಷಾ ಡ್ರೈವರ್ ನಮ್ಮಪ್ಪ, ವೃತ್ತಿಯಿಂದ ಇವತ್ತಿಗೂ ಬೆಂಗಳೂರಿನಲ್ಲಿ ಆಟೋ ಓಡಿಸ್ತಾರೆ. ನಮ್ಮಪ್ಪ ನನಗೆ ಹೇಳಿದಂತ ಅನುಭವದ ಮಾತು, ಬೆಂಗಳೂರಿನ ಮಕ್ಕಳು ಹಣೆ ಕುಂಕುಮ ಹಚ್ಕೊಂಡು ಆಟೋ ಹತ್ತುತ್ತಾರೆ, ಆಟೋ ಹಿಡಿದು ಕಾಲೇಜ್ ಒಳಗೆ ಹೋಗೋಕ್ಕೂ ಮುಂಚೆ ಹಣೆಯಲ್ಲಿರುವಂತ ಕುಂಕುಮ ಅಳಿಸಿ ಆನಂತರ ಕಾಲೇಜ್ ಕ್ಯಾಂಪಸ್ ಒಳಗೆ ಕಾಲಿಡ್ತಾರೆ. ಯಾಕೆ? ನಮ್ಮದೇ ಮನೆ ಹಿಂದೂ ಮಕ್ಕಳಲ್ವಾ? ನಮ್ಮ ಮನೆ ಮಕ್ಕಳಿಗೆ ಇವತ್ತು ಹಣೆ ಕುಂಕುಮ ಧರಿಸಿ ಓಡಾಡ್ಲಿಕ್ಕೆ ಇವತ್ತು ಕೀಳಿರುವೆ. ಧಾರ್ಮಿಕ ಸಂಕೇತ ಧರಿಸ್ಲಿಕ್ಕೆ ನಮ್ಮ ಮನೆ ಮಕ್ಕಳಿಗೆ ಇವತ್ತು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಯಾಕಂದ್ರೆ ಅವರಿಗೆ ಪ್ರಶ್ನೆ ಮಾಡಲಾಗುತ್ತೆ, ನೀವು ಗಣೇಶನನ್ನ ಪೂಜೆ ಮಾಡ್ತೀರಾ, ನಿಮ್ಮ ಗಣೇಶನಿಗೆ ಏನಕ್ಕೆ ಆನೆ ಮುಖ? ನೀವು ಹನುಮಂತನನ್ನು ಪೂಜೆ ಮಾಡ್ತೀರಾ, ಹನುಮಂತನಿಗೆ ಏನಕ್ಕೆ ಕಪಿ ಮುಖ? ಹನುಮಂತನ ರಾಮ ಭಕ್ತ ಅಂತ ಕರಿತೀರಾ, ರಾಮರಲ್ಲಿ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಇದೆ? ಪ್ರಶ್ನೆ ಮಾಡ್ತಾರೆ. ಇದೇ ಪ್ರಶ್ನೆ ಮುಂದೊಂದಿನ ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಮ್ಮನೆ ಮಕ್ಕಳಲ್ಲಿ ಎಷ್ಟು ಧರ್ಮ ಜಾಗೃತಿ ನಾವು ತುಂಬಿಸಿರಬೇಕಂದ್ರೆ, ಮನೆಯ ಒಂದೊಂದು ಹಿಂದೂ ಮಗು ಎದೆ ಉಬ್ಬಿಸ್ಕೊಂಡಿದೆ ತಟ್ಕೊಂಡು ಉತ್ತರ ಕೊಡಬೇಕು. ಶ್ರೀರಾಮಚಂದ್ರರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂತ ಉತ್ತರ ಆ ಭಗವಂತ ವೀರಭದ್ರೇಶ್ವರ, ಆ ಜಗನ್ಮಾತೆ, ಜಗದ್ಗುರುಗಳ ಕೃಪಾಶೀರ್ವಾದದಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂದಾತ, ಮಾಂದಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬೃದ್ಧ, ಪ್ರಬೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಮನೆ ಮನೆಯ ಒಂದೊಂದು ಮಗುವಿನಲ್ಲೂ ಇಷ್ಟು ಸಂಸ್ಕಾರ ಭರಿತ ಧರ್ಮ ಜಾಗೃತಿ ನಾವು ತುಂಬಿಸಿದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ, ಧರ್ಮ ರಕ್ಷಣೆ ಆಯ್ತು, ಪರಂಪರೆ ಉಳಿವಾಯ್ತು ಅಂತ ಅರ್ಥ. ಇದೆಲ್ಲದಕ್ಕೂ ಒಂದೇ ಒಂದು ಸೂತ್ರ, ಭಗವಂತನಿಗೂ ನಮಗೂ ಒಂದು ಕೊಂಡಿಯನ್ನು ಬಿಗಿದಂತ ಆ ರೇಣುಕಾಚಾರ್ಯ ಕೊಟ್ಟಂತ ಸಿದ್ಧಾಂತ ಶಿಖಾಮಣಿ. ಓದ್ಲಿಕ್ಕಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅದರ ಪ್ರತಿ ಸ್ವರೂಪವಾಗಿರುವಂತ ಮಹಾ ಸನ್ನಿಧಾನಗಳವರ ಆಶೀರ್ವಾದವನ್ನಾದ್ರೂ ಪಡೆದಿದ್ದೀವಲ್ಲ, ಅವರ ಚರಿತ್ರೆಯನ್ನಾದ್ರೂ ನಿಮ್ಮ ಮನೆ ಮಕ್ಕಳಿಗೆ ಹೇಳ್ಕೊಡಿ, ಅವರ ಘನತೆಯನ್ನ ಮಕ್ಕಳಿಗೆ ಹೇಳ್ಕೊಡಿ, ಅವರ ಹಿರಿಮೆಯನ್ನ ಹೇಳ್ಕೊಡಿ, ಅದು ಸಾಕು ನಮ್ಮ ಮಕ್ಕಳಿಗೆ, ಅವರಂತೆ ತಯಾರಾಗ್ತಾರೆ. ಇದೇ ಅದ್ವೈತ ಸಿದ್ಧಾಂತ ಹೇಳಿದಂತ ಮಾತು. ನೀನು ಯಾರನ್ನ ಪಾಲಿಸ್ತೀಯೋ ಅವನಂತೆ ನೀನು ತಯಾರಾಗ್ತೀಯ, ನೀನು ಭಗವಂತನ ಆರಾಧಿಸು, ಬೇಕಾದ್ರೆ ಭಗವಂತನೇ ಆಗಬಲ್ಲೆ ಅಂತ ನಮಗೆ ರೇಣುಕಾಚಾರ್ಯರು ಜಗದ್ಗುರುಗಳು ಕೊಟ್ಟಂತ ಮಾತನ್ನ ನಾವು ಸಾಕಾರಗೊಳಿಸೋಣ, ಮನೆ ಮಕ್ಕಳಿಗೆ ಸಂಸ್ಕಾರವನ್ನು ನೀಡೋಣ, ಆ ರೀತಿ ಮನೆಯ ಮಕ್ಕಳನ್ನ ಧರ್ಮದ ಹಾದಿನಲ್ಲಿ ಬೆಳೆಸೋಣ ಅಂತ ನಮ್ಮಲ್ಲಿ ಕೇಳ್ಕೊಳ್ತಾ ನಂಗೆರಡು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಸಂಘಟನೆಯ ಸಮಿತಿಯ ಊರಿನ ಎಲ್ಲ ಹಿರಿಯರಿಗೆ, ವಿಶೇಷವಾಗಿ ಕಾರ್ಯಕ್ರಮಕ್ಕೋಸ್ಕರ ಶ್ರಮಿಸಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ, ಊರಿನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಂದ್ರೆ ವಾರಗಟ್ಲೆ ತಿಂಗಳಗಟ್ಲೆ ಮನೆ ಬಿಟ್ಟು ಊಟ ಬಿಟ್ಟು ನಿದ್ದೆಗೆಟ್ಟು, ಅವ್ರಿಗೇನ್ ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ 108 ವೈಯಕ್ತಿಕ ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದಲು ಧರ್ಮದ ಕೆಲಸ, ದೇಶದ ಕೆಲಸ, ದೇವಸ್ಥಾನದ ಕೆಲಸ, ಊರಿನ ಜನರ ಜಾಗೃತಿ ಕೆಲಸ ಆಗ್ಬೇಕಂತ ವೈಯಕ್ತಿಕ ಕೆಲಸವನ್ನ ಬದಿಗಿಟ್ಟು ಬಂದು ಧರ್ಮದ ಕೆಲಸ ಮಾಡ್ತಿರ್ತಾರೆ. ಮಧ್ಯರಾತ್ರಿ 12 ಗಂಟೆ, ಬೆಳಗಿನ ಜಾವ 2, 6 ಗಂಟೆವರೆಗೂ ಊರು ತುಂಬಾ ಕೇಸರಿ ತೋರಣಗಳನ್ನ ಕಟ್ಕೊಂಡು, ಲೈಟಿಂಗ್ಸ್ ಗಳನ್ನ ಹಾಕಿಸ್ಕೊಂಡು, ಬಂಟಿಂಗ್ಸ್ ಬ್ಯಾನರ್ ಗಳನ್ನ ಕಟ್ಕೊಂಡು ನಿಂತಿರ್ತಾರೆ. ಆ ಕಾರ್ಯಕರ್ತ ಅಣ್ಣಂದ್ರಿಗೆ ನಾವು ಏನ್ ಗೌರವ ಸಲ್ಲಿಸ್ತೀವಿ ನನಗೆ ಗೊತ್ತಿಲ್ಲ, ಆದ್ರೆ ಸೇರುವಂತ ಸಾವಿರಾರು ಜನ ಹಿಂದೂ ಬಾಂಧವರಲ್ಲಿ ಕೈ ಮುಗಿದು ವಿನಂತಿ, ದಯವಿಟ್ಟು ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಹೋಗೋಕ್ ಮುಂಚೆ ನಿಮ್ಮ ಸುತ್ತಮುತ್ತ ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ನಿಂತಿರುವಂತ ಕಾರ್ಯಕರ್ತ ಅಣ್ಣಂದಿರಿದ್ದಾರೆ, ಹಿರಿಯರಿದ್ದಾರೆ, ದಯವಿಟ್ಟು ಹಿಂದೂ ಬಾಂಧವರು.